ಇಲ್ಲ, ನಾನೇನು ಮಾತಾಡ ಸೀನಪ್ಪ ಮಾತಾಡ ಅಷ್ಟೇ. ಗೆದ್ದಿದ್ದೀರಿ, ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದೆ.
ಯಾರ್ಯಾರು ಅಧ್ಯಕ್ಷ?
ಹೆಸರು.
ಚುನಾವಣೆ ನಡೆದಿದ್ದು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಶ್ರೀಯುತ ಸೋದರ ಮಾದೇಶ್ ಗೌಡರು ಆಯ್ಕೆ ಆಗಿದ್ದಾರೆ. ಉಪಾಧ್ಯಕ್ಷರಾಗಿ ಹಿರಿಯ ಮುಖಂಡರು, ನಮ್ಮೆಲ್ಲರ ಮುಖಂಡರಾದಂಥ ಹಿರೇಕರ್ಪನಹಳ್ಳಿ ನಾರಾಯಣಪ್ಪನವರು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಇದ್ದಂಥ ನಮ್ಮ ಅಧ್ಯಕ್ಷರಾದಂಥ ಹಿರಿಯ ಮುಖಂಡರು, ನಮ್ಮೆಲ್ಲರ ನಾಯಕರಾದಂಥ ಮುನ್ಸಾಮಣ್ಣ ಅವರ ಒಂದು ನೇತೃತ್ವದಲ್ಲಿ ಈ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ನಡೆದಿದ್ದು, ಎಲ್ಲ ನಮ್ಮ ಸದಸ್ಯರುಗಳು ಇದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ ಅವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸೋದರ ಈಗಾಗಲೇ ಹೇಳಿದ್ದನ್ನು ನಾವು BJP ಬೆಂಬಲಿತ ಅಭ್ಯರ್ಥಿಯಾಗಿರ್ತೀವಿ. ಹಾಗಾಗಿ ಈ ಏನು ಮುಂದೆ ಕಾರ್ಯಕ್ರಮ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರ ನಿನ್ನೆ ಬಜೆಟಲ್ಲಿ 5 ಲಕ್ಷ ರೂಪಾಯಿ ನಾವು ಸಕಾಲಕ್ಕೆ ಎಲ್ಲ ರೈತರಿಗೂ ನಾವು ತಲುಪಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಅದೇ ರೀತಿ ಜೀರೋ ಬಡ್ಡಿಯಲ್ಲಿ ನಮ್ಮ ಮಹಿಳಾ ಸಂಘಗಳಿಗೆ ತಲುಪಿಸ್ಲಿಕ್ಕೂ ನಾವು ಸಹಾಯ ಮಾಡಿ ನಾವು ಕೆಲಸ ನಿರ್ವಹಣೆ ಮಾಡ್ತೀವಿ. ಈ ಹಿಂದೆ ಏನು ನಡ್ಕೊಂಡು ಬಂದಿದೆ ನಮ್ಮ VSSN committee, ಅದೇ ರೀತಿ ನಾವು ಇನ್ನೂ ಅತ್ಯುನ್ನತವಾಗಿ ನಡ್ಕೊಂಡು ಹೋಗ್ತೀರ ಅಂತ ಹೇಳ್ತಾ ಈ ಮೂಲಕ ನಾನು ನಾಲ್ಕು ಮಾತನ್ನು ಮಾತನಾಡ್ತಾ ಇದ್ದೀನಿ.